Hi guys, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಇವತ್ತಿನ ಈ ವಿಡಿಯೋ ಬಂದು ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಮತ್ತೆ ಯಾಕೆ ತಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾವಿವತ್ತು ಇಲ್ಲಿ ನೋಡ್ತಾ ಇರುವಂಥದ್ದು ರಾಗಿಗುಡ್ಡ ಶ್ರೀ ಪ್ರಸನ್ನಾಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬಂದು jayanagar ನೈನ್ತ್ ಬ್ಲಾಕ್ನಲ್ಲಿ ಬರುವಂಥದ್ದು. ಈ ದೇವಸ್ಥಾನ ಐದು ಎಕರೆಗಳಷ್ಟು ವಿಸ್ತಾರವಾಗಿದೆ. ಇದನ್ನು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಿರ್ಮಾಣ ಮಾಡಲಾಯಿತು. ಕೇವಲ ಮೂಲ ಆಂಜನೇಯ ಹಾಗೂ ಪ್ರವೇಶದ್ವಾರದ ಗಣೇಶ ವಿಗ್ರಹಗಳಷ್ಟೇ ಇದ್ದ ರಾಗಿಗುಡ್ಡದ ಆಂಜನೇಯ ದೇವಸ್ಥಾನ ಕಾಲಾಂತರದಲ್ಲಿ ಸೀತೆ, ಲಕ್ಷ್ಮಣರೊಡಗೂಡಿದ ಶ್ರೀರಾಮ, ಈಶ್ವರಲಿಂಗ, ಶ್ರೀರಾಜರಾಜೇಶ್ವರಿ, ಮಹಾವಲ್ಲಭ ಗಣಪತಿ, ನವಗ್ರಹ ದೇವಾಲಯಗಳ ಸಮುಚ್ಚಯವಾಯಿತು. ಇಲ್ಲಿ ಅನ್ನಪೂರ್ಣೇಶ್ವರಿ ದೇವಿಗೆ ಅಕ್ಕಿ ಸೇವೆ ಕೂಡ ಮಾಡಬಹುದು. ಗಣಪತಿ ಮತ್ತು ರಾಜರಾಜೇಶ್ವರಿ ದೇವರ ದರ್ಶನ ಆದಮೇಲೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಅಲ್ಲಿ ಕಾಣ್ತಾ ಇರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಬಂಡೆಯ ಮೇಲಿದೆ. ಈ ದೇವಸ್ಥಾನಕ್ಕೆ ರಾಗಿಗುಡ್ಡ ಎಂದು ಮೂಲ ಕಾರಣ, ಪ್ರಾಚೀನ ಕಾಲದಲ್ಲಿ ಇಲ್ಲಿ ಯಥೇಚ್ಛವಾಗಿ ರಾಗಿಯನ್ನು ಬೆಳೆಯಲಾಗ್ತಿತ್ತು.
ಹೆಸರು ಬರಲು
ಆ ಕಾಲದಲ್ಲಿ ಪಾಳೆಗಾರರ ಆಳ್ವಿಕೆ ಆಗಿತ್ತು. ಅವರು ರಾಗಿಯನ್ನು ಸುಮಾರು ಅರವತ್ತು ಅಡಿ ಎತ್ತರದ ರಾಶಿಯಾಗಿ ಮಾಡಿ ಆ ರಾಶಿ ಪೂಜೆ ಮಾಡುವ ಸಮಯದಲ್ಲಿ ಮೂರು ಜನ ತೇಜೋಮಯರಾದಂತಹ ದಾಸಯ್ಯನವರು ಭಿಕ್ಷೆ ಬೇಡುತ್ತಾ ಆಗಮಿಸುತ್ತಾರೆ. ಆ ದಾಸಯ್ಯನವರನ್ನು ಸಾಕ್ಷಾತ್ ತ್ರಿಮೂರ್ತಿಗಳೆಂದು ತಿಳಿದು ಪಾಳೆಗಾರರ ಸೊಸೆ ಮರದ ತುಂಬ ದಾನದ ರೂಪದಲ್ಲಿ ರಾಗಿಯನ್ನು ನೀಡಲು ಧಾವಿಸುತ್ತಾಳೆ. ಆದರೆ ತುಂಬ ಜಿಪುಣಿಯಾದಂತಹ ಪಾಳೆಗಾರರ ಧರ್ಮಪತ್ನಿ ಸೊಸೆಯನ್ನು ತಡೆಯುತ್ತಾಳೆ. ಇದರಿಂದ ತುಂಬ ಬೇಸತ್ತ ಪತಿವ್ರತೆಯಾದಂತಹ ಸೊಸೆಯು ದಾನಕ್ಕೆ ಬಾರದ ರಾಗಿ ಇದ್ದರೆಷ್ಟು ಬಿಟ್ಟರೆಷ್ಟು, ದೇವರಿಗಿಲ್ಲದ ರಾಗಿ ಕಲ್ಲಾಗಲಿ ಎಂದು ಶಪಿಸುತ್ತಾಳೆ. ಆಗ ಅರವತ್ತು ಅಡಿ ರಾಗಿಯ ರಾಶಿಯು ಕಲ್ಲಾಗಿ ಹೋಯಿತು. ಅಂದಿನಿಂದ ಈ ಗುಡ್ಡಕ್ಕೆ ರಾಗಿ ಗುಡ್ಡ ಎಂದು ಕರೆಯಲಾಯಿತು.
ದಾನ ಬೇಡಲು ದಾಸರ ರೂಪದಲ್ಲಿ ಬಂದಿದ್ದ ತ್ರಿಮೂರ್ತಿಗಳು ಹೊಂಬಣ್ಣ ಶಿಲೆಗಳಾಗುತ್ತಾರೆ. ದಾಸಯ್ಯನವರ ಬಂಡೆ ಎಂದು ಕರೆಯುವ ಬಂಡೆಯನ್ನು ಈಗ ಬ್ರಹ್ಮ, ವಿಷ್ಣು, ಮಹೇಶ್ವರ ರೂಪದಲ್ಲಿ ಕೆತ್ತಲಾಗಿದೆ. ಈ ದೇವಸ್ಥಾನದ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ಎಂಟು ಗಂಟೆಯಿಂದ ಹನ್ನೊಂದು ಮೂವತ್ತರವರೆಗೆ ಹಾಗೂ ಸಾಯಂಕಾಲ ಐದು ಗಂಟೆಯಿಂದ ಏಳು ಮೂವತ್ತರವರೆಗೆ ತೆರೆದಿರುತ್ತದೆ. ಶನಿವಾರ ಮಾತ್ರ ಬೆಳಿಗ್ಗೆ ಎಂಟು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆ ಹಾಗೂ ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೂ ತೆರೆದಿರುತ್ತದೆ. ಹಾಗೂ ಶನಿವಾರ ಮಹಾಪ್ರಸಾದ ಕೂಡ ಇಲ್ಲಿ ಇರುತ್ತದೆ.